ಸಮಯ 6:06.
ಸರ್, ಒಂದೂರಲ್ಲಿ ಒಬ್ಬ ಕಳ್ಳ ಇರ್ತಾನೆ ಸರ್, ಒಬ್ಬ ರಾಜ ಇರ್ತಾನೆ ಸರ್.
ಅಯ್ಯೋ ಅಯ್ಯ, ರಾಜ ಕಳ್ಳ ಎಲ್ಲ ಹೋಯ್ತು, ಮೋಟಿವೇಶನ್ ಸ್ಪೀಚ್ ಅನ್ನೋ ಹೋಯ್ತು. ಇವಾಗ ಏನು ಗೊತ್ತಾ, ಒಳ್ಳೆ ಹೋಟೆಲ್ಗೆ ಹೋಗಿ ಬೆಣ್ಣೆ ದೋಸೆ ಚೆನ್ನಾಗಿದೆ, ಚಿಕನ್ ಬಿರಿಯಾನಿ ಚೆನ್ನಾಗಿದೆ, ಮಟನ್ ಚಾಪ್ಸ್ ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬ ಲೈಕ್ಸು ಕಮೆಂಟ್ಸು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಚಾಮರಾಜಪೇಟೆ ಅಚ್ಚಾ ಬಿರಿಯಾನಿ, ಅದು ನಾಟಿ ಕೋಳಿ ಬಿರಿಯಾನಿ ಮಾಡೋದು ಹೆಂಗೆ ಅಂತ ಇದು ನಾನು ನಿಮ್ಮ ಬಾಯಲ್ಲಿ ಹೇಳ್ಬಿಟ್ರೆ ಕೋಟ್ಯಾಂತರ ವ್ಯೂಸ್ ಮಿಲಿಯನ್ಸ್.
ಬಿರಿಯಾನಿ ಮಾಡೋದ ಸರ್?
ಹೌದು,
ಸರ್, ಬಿರಿಯಾನಿ ಹೆಂಗ್ ಮಾಡ್ತಾರೆ ಅಂದ್ರೆ ಹೇಳ್ಕೊಡಿ ಸರ್, ಹೇಳ್ಕೊಡಿ ಸರ್.
ಅದು ನಾನು ಹೇಳ್ತೀನಿ. ಏನು ಗೊತ್ತಾ, ಒಂದು ಒಳ್ಳೆ ನಾಟಿ ಕೋಳಿ ತರಬೇಕು, ಕಪ್ಪುದು ತರಬೇಕು. ಕಪ್ಪುದಲ್ಲಿ ಏನು ಗೊತ್ತೇನ್ರಿ,
ಸರ್, ಕಪ್ಪು ಕಸ್ತೂರಿ ಸರ್.
ಕಪ್ಪು ಕಸ್ತೂರಿ. ಆ ಕಪ್ಪು ಕಸ್ತೂರಿಗೆ ಒಳ್ಳೆ ಚೆನ್ನಾಗಿ ನೀರು ಬಳ್ ಬೆಳ್ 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 ಅಂತ ಚೆನ್ನಾಗಿ ಕಾಯ್ತಾ ಇರಬೇಕು, ಕುದಿತಾ ಇರಬೇಕು. ಆಮೇಲೆ ಕೋಳಿದು ಕತ್ತು ಫುಲ್ ಕುಯ್ಬಾರ್ದು, ಹಲಾಲ್ ಅರ್ಧ ಹಿಂಗೆ ಕಟ್ ಮಾಡಬೇಕು. ಅರ್ಧ ಕಟ್ ಮಾಡಿ ತೆಗೆದು ಬಾಯ್ಲ್ ವಾಟ್ರಿಗೆ ಹಾಕಬೇಕು. ಅದನ್ನು ಚೆನ್ನಾಗಿ ಅಳ್ಳಾಡಿಸಿ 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 ಆಮೇಲೆ ತೆಗೆದು ಅದರ ರೆಕ್ಕೆ ಪುಕ್ಕ ಇರುತ್ತಲ್ಲ, ಅದನ್ನೆಲ್ಲ ಪಟ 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 ಅಂತ ಕೀಳ್ಬೇಕು.
Gili Gili Politics boss, ನೀವು ಮನೆಯಿಂದ ಯಾರನ್ನು ಹೊರಹಾಕಲು ಇಚ್ಛಿಸುತ್ತೀರಿ ಹಾಗೂ ಸೂಕ್ತ ಕಾರಣ ತಿಳಿಸಿ.
ನೋಡಿ, ನಾನು ಆ ಚಾಂದಿನಿನ ನಾಮಿನೇಟ್ ಮಾಡ್ತೀನಿ. ಯಾಕೆ ಅಂದ್ರೆ ಯಾರು ಒಬ್ಬ ವ್ಯಕ್ತಿ ಬಗ್ಗೆ ಇನ್ನೊಬ್ರು ಮಾತಾಡ್ತಾರೆ ಅಂಥವ್ರು ಈ ಸಮಾಜದಲ್ಲಿ ಕೆಟ್ಟವರಾಗಿರ್ತಾರೆ. ಇಲ್ಲಿ ಮತ್ತೊಬ್ರು ಮಗೊಬ್ರು ನಮ್ಮ ಬಗ್ಗೆ ಮಾತಾಡ್ತಿದ್ದಾರೆ ಅಂದ್ರೆ ನಾನು ಆ ಚಾಂದಿನಿನ ನಾಮಿನೇಟ್ ಮಾಡ್ತೀನಿ ಬಾಸ್.
ನಾನು ಹೇಳ್ತಾ ಇದ್ದೀನಿ ಕೇಳ್ರಿ ಬಾಸ್, ನಾನು ಒಬ್ಬರನ್ನೇ ಸೆಲೆಕ್ಟ್ ಮಾಡೋದು, ಕುಮಾರಸ್ವಾಮಿ ಅವರು. ಯಾಕಂದ್ರೆ ಗೊತ್ತಲ್ಲ ನಿಮಗೆ, ಈಗ ಒಂದು ಪಕ್ಷ ಇನ್ನೊಂದು ಪಕ್ಷ ಇನ್ನೊಂದು ಪಕ್ಷ ಇನ್ನೊಂದು ಪಕ್ಷ, ತೆನೆ ಹೂವು ಕುಂಬಳಕಾಯಿ ಅಂತ ಬೇರೆ ಬೇರೆ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಾನು ಇಲ್ಲೂ ಅಷ್ಟೇ, ನನ್ನ ಮಾತಾಡ್ಸಿಲ್ಲ ಅವರು, ಬಂದೆಷ್ಟು ದಿನ ಆಯಿತು, ಭೇಟಿನೇ ಆಗಿಲ್ಲ. ನನಗೆ ಬೇಡ ಅವರು, ನಾಮಿನೇಟ್ ಮಾಡಿ ಅವ್ರನ್ನ, ಕುಮಾರಸ್ವಾಮಿನ.
ಎಲ್ಲ ಅಡ್ಗೆ ಖಾಲಿ ಮಾಡಿ ಹೊಂಟಾರ, ಏನೈತಪ್ಪ ಎಲ್ಲ ಖಾಲಿ ಮಾಡ್ಯಾರ, ಏನಿಲ್ಲ.
ಏನು ಮಾಡ್ತಾರೆ ಬಾರ್ಲಿ ಹಳೆ ಮುದುಕಿ. ಆ ಹುಬ್ಳಿ ಹಳೆ ಬಸ್ ಸ್ಟ್ಯಾಂಡ್ನಾಗ ಒಬ್ಬ ನಿಂತ್ಕೋತಾ ಇದ್ಲಲ್ಲ, ಹಾಂ, ನಿನ್ನ ನಾಲ್ಕನೇ ಮಗ ಏನ?
ಅವ ನನ್ನ ನಾಲ್ಕನೇ ಮಗ. ಹ್ಞೂ ನಾಲ್ಕು.
ಹಾಗಾದ್ರೆ ನೀ ಭಾಳ ಹಳೆ ಮುದುಕಿ ಆದಿ ನೀನು.
ಹ್ಞೂನಪ್ಪ.
ಹಾಂ, ಮತ್ತಿಲ್ಲ ಬಿಡು.
Gili Gili Politics ಬಾಸ್, ನೀವು ಮನೆಯಿಂದ ಯಾರನ್ನು ಹೊರಹಾಕಲು ಇಚ್ಛಿಸುತ್ತೀರಿ ಹಾಗೂ ಸೂಕ್ತ ಕಾರಣ ತಿಳಿಸಿ.
ಹಾಂ ಹಾಂ, ನಾನು ಹೇಳ್ತೀನಿ ಕೇಳಪ್ಪ. ಅಪ್ಪ ಭಾಷೆ ಅದು ಹೇಳಕತ್ತೀನಿ ನಾನು. ಯಾರ ಫ್ಯಾಮ್ಲಿ ರಾಜಕಾರಣ, ಅಪ್ಪ ಮಕ್ಕಳು ಮೊಮ್ಮಕ್ಕಳು ಅವ್ರವ್ರೇ ಆಗಬೇಕು. ಆ ಥರದವ್ರು ಆ ಕಡೆ ಲೈನಿಂದ ಎರಡ ಒಂದ ಯಾವ್ದಾದ ಅದೊಂದು ನಾಮಿನೇಟ್ ಮಾಡಿಬಿಡು, ಹೋಗಲಿ ಮನೆಗೆ.
ಏನ್ ಹೇಳಕ್ ನಿಂಗೆ ತಲೆಗಿಲಿ ಕೆಟ್ಟೈತೆ ನಿನಗ?
ಏನು
ಅವ್ರ ಹೆಸರು ಹೇಳು, ಯಾರಂತ ಹೆಸರು ಹೇಳ್ಬೇಕಿಲ್ಲಿ.
ಏ ಅದು ಇಲ್ಲಿರಲಿ ಹೊರಗಿರಲಿ, ಒಟ್ಲಿ ಫ್ಯಾಮ್ಲಿ ರಾಜಕಾರಣ ಮಾಡೋರು ನಂಗೆ ಬ್ಯಾಡ ಬೇ, ಅವ್ರನ್ನ ನಾಮಿನೇಟ್ ಮಾಡ್ರಿ.
ಇದ್ದದಿದ್ದಾಗ ಹೇಳ್ಬೇಕಪ್ಪ ಇಲ್ಲಿ, ಹಿಂಗೆ ಹಿಂಗ್ ಮಾತಾಡ್ತ.
ನಾನು ಫಿಲ್ಟ್ರ್ ಇಲ್ಲದೆ ಹೇಳವ.
ಏ ಹೇಳ್ಕೋ ಯಪ್ಪ, ಬಾಸಪ್ಪ ಎಲ್ಲದೇ ಮರ ನೀನು.
ಹಾಂ,
ಹಾ ನಾನು ನೋಡಪ್ಪ, ನಂಗೆ ಆಗಂಗಿಲ್ಲ ಇಲ್ಲಿ ರೊಟ್ಟಿ ಊಟ ಏನೂ ಇಲ್ಲ. ನಾನು ಅಲ್ಲಿ
ಅದೇನು ಬಿರಿಯಾನಿ ತಿನ್ಬೇಕಂತ ಇದ್ನಲ್ಲ. ಹಾಂ,
ಥೂ ನಿಮ್ ಜನ್ಮಕ್, ಥೂ ನಿನ್ ಜನ್ಮಕ್ಕಂತಾನು ಯಪ್ಪ. ನನಗ ಹಂಗ ಬಯಸ್ಕೊಳಕ್ ಬಂದಿದ್ದೇನಪ್ಪ ನಾನಿಲ್ಲಿ.
Politics boss ಹೇಳ್ತಾ ಇದ್ದೀನಿ, ಅರ್ಥ ಮಾಡಿಕೊಡ್ರಿ. ನನ್ನ ಮಗ ಇಲ್ಲಿ ಯಾರ್ಯಾರು ಬಂದಿದ್ದಾರೋ ಒಬ್ಬೊಬ್ಬರನ್ನು ಒಂದೊಂದು ಕಾರಣದಿಂದ ನಾಮಿನೇಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ನಾಮಿನೇಟ್ ಮಾಡ್ತಾಯಿದ್ದೀನಿ, ಎಲ್ಲರನ್ನೂ ಕಳಿಸ್ಬಿಟ್ರಿ. ನಾನೊಬ್ಬನೇ ಒನ್ ಆ್ಯಂಡ್ ಓನ್ಲಿ ಇರ್ತೀನಿ ಜಾಲಿಯಾಗಿ, ನನಗೆ ಕಪ್ ಬರಲಿ. ಅರ್ಥ ಆಯ್ತಾ? ನಾನೇನೋ ಅರ್ಥ ಮಾಡಿಸ್ತಾ ಬಂದರೆ ಯಾವ್ಯಾರು ಏನೇನೋ ಮಾತಾಡ್ತಾ ಇದ್ದಾರೆ, ಎಲ್ಲರೂ ನಾಮಿನೇಟ್ ಮಾಡಿ. ನನ್ನ ಮಗನ್ ಈ ಥರ ಆನ್ಸರ್ ಯಾರೂ ಕೊಟ್ಟಿರಲ್ಲ, ಅದಕ್ಕೆ ಬೆಂಕಿ ವೆಂಕಟ್ ಅಂದರೆ ಡಿಫ್ರೆಂಟು. ಅರ್ಥ ಆಯ್ತಾ?
ಅದು ಈಗ ಅವರು ಅಲ್ಲಿಗೆ ಹೋಗ್ತಾರೆ ಸರ್, ಬಟ್ ಅಲ್ಲಿಂದ ಎಂಡಲ್ಲಿ ಅವರು ಹೋಗ್ಬಿಟ್ಟು
ಏ ಈಗ ಇದೇನು ಹೇಳ್ತಾರೆ?
Gili Gili politics boss.
Sir, ಚಿಕ್ಕಪ್ಪ ಸಾರಿ ಸರ್, ಹೇಳಿ.
ನೀವು ಮನೆಯಿಂದ ಯಾರನ್ನು ಹೊರಹಾಕಲು ಇಚ್ಛಿಸುತ್ತೀರಿ ಹಾಗೂ ಸೂಕ್ತ ಕಾರಣ ತಿಳಿಸಿ.
ನಾನು ಇವ್ರಿಗೆ ಹೊರಗಡೆ ಹಾಕ್ತೀನಿ.
ಏಯ್
ಇವ್ರು ಬರೀ ಪೊಲಿಟಿಕಲ್ ಎಲ್ಲದಕ್ಕೂ GST GST add ಮಾಡ್ತಾ ಇದ್ದಾರೆ.
ಏಯ್ ಹೊಡಿತೀನಿ ನೋಡು ಕಪಾಲ್ಕೆ. ಈಗ ನಾವಿಬ್ರು ಒಂದು gang, so we are not separating to each other.
ಮಾಡ್ಬಾರ್ದ ನಿಮಗೆ ಎಲ್ಲಿ?
ಬೇರೆಯವ್ರನ್ನ ಹೇಳ್ಬೇಕು ನೀನು.
ಓಕೆ, ಸೊ ನಾನು ಈಗ ಇವರು ಬೆಂಕಿ ವೆಂಕಟ್ ಇದ್ದಾರೆ ಅಲ್ಲ, ಅವ್ರಿಗೆ ನಾಮಿನೇಟ್ ಮಾಡ್ತೀನಿ. ಯಾಕೆ ಹೇಳಿದ್ರೆ ಅವರು ಯಾವಾಗಲೂ ಥೂ ನಿಂದು ಎಕ್ಡ, ಥೂ ನಿಂದು ಎಕ್ಡ ಅಂತ ನಂದು ಎಕ್ಡಾಗೆ ಉಗಿತಾನೆ ಇರ್ತಾರೆ. ನಂದು ತುಂಬಾ ಕಾಸ್ಟ್ಲಿ ಎಕ್ಡ
ಎಕ್ಕಡ ಎಕ್ಕಡ ಎಕ್ಕಡ.
ನೋಡಿ, ಮತ್ತೆ ಹೋಗಿ ತಂದು ತುಂಬಾ ಕಾಸ್ಟ್ಲಿ ಎಕ್ಕಡಕ್ಕೆ ಅವರು ಉಗಿತಾರೆ. ನನಗೆ ಅವರೇ ಮನೆಯಿಂದ ಹೋಗ್ಬೇಕು.
ಈಗ ಕೇಳ್ಕೊಳಪ್ಪ ಬಾಸು, ಏನು ಗೊತ್ತಾ, ನನಗೆ ಇಲ್ಲಿ ಯಾರು ಹೋಗ್ಬೇಕು ಅಂದರೆ ಮನೆಯಿಂದ ಆಚೆಗೆ ಅಂದರೆ ಸುಮಾರು ಸ್ವಾಮಿಯವರು. Why because ಅವರು ಅವ್ರದ್ದು ಪೈರ್ನಲ್ಲಿ ಭತ್ತ ಬರಬೇಕಿತ್ತು. ಆ ಭತ್ತದ ಪೈರಿನಲ್ಲಿ ಈಗ ಹೂವು ಅರಳುತ್ತದೆ.
ಓ ಮೈ ಗಾಡ್.
ಆ ಹೂವು ಅರಳೋದನ್ನು ತಗೊಂಡು ದೇವ್ರ ಪಾದಕ್ಕೆ ಹಾಕ್ತಾರೋ ಇಲ್ಲ ಕಿವಿಗಳಿಗೆ ಇಟ್ಕೋತಾರೋ ಗೊತ್ತಿಲ್ಲ. ಅದರಿಂದ ಅಲ್ಲಿ ಭತ್ತದಿಂದ ಹೂವು ಬರೋವಂಥ ಕೆಲಸ ಇರೋದ್ರಿಂದ ಸ್ವಲ್ಪ ಅವ್ರ ಕೆಲಸ ಕಾರ್ಯಗಳು ನೋಡಲಿ ಅಲ್ವಾ?
ಅಲ್ಲ, ಬೇರೆ ಏನಾದ್ರು ಮಾಡಿ. He is not tough competitor. ಅವ್ರು ನಿಮ್ಗೆ ಟಫ್ ಅಲ್ಲ,
ಏಯ್ ಹೊಡಿತೀನಿ ಕಪಾಲ್ಕೆ, ನನಗೆ ಯಾಕೋ ಅವರೇ ಸೂಕ್ತ ಸುಮಾರು ಸ್ವಾಮಿ ಅವರು, ಕಳಿಸ್ಬಿಡಿ ಅವ್ರನ್ನ.
ಅವ್ರನ್ನೇ ಕಳಿಸ್ಬಿಡಿ
ಈಗ ಅವ್ರನ್ನೆಲ್ಲ ಕಳಿಸ್ಬಿಡಿ ಅಂತಂದು ಈಗ ನಾವಿಬ್ರು.
ಸರ್. ಅಲ್ಲಿ ಬಟ್ಟೆ ಒಗಿತಾ ಇರ್ತೀನಿ, ನೀವು ಸ್ವಲ್ಪ ಬಕೆಟಲ್ಲಿ ನೀರು ಹಾಕಿ ಸರ್.
ಹಾಂ, ಏಯ್ ಹೊಡಿತೀನಿ ನೋಡು ಕಪಾಲ್ಗೆ.
ಸರ್ ಪ್ಲೀಸ್, ನಾವು ನೀವು ಪಾರ್ಟ್ನರ್ ಅಲ್ಲ ಸರ್, ಬನ್ನಿ.
ಏಯ್ ಯಾವ
ಮಗ. ಕೋಳಿ ಆಚೆಯಿಂದ ಹೊಡೆದ್ರೆ ಆಮ್ಲೆಟ್ ಆಗುತ್ತೆ ಮಗ, ಅದೇ ಒಳಗಡೆಯಿಂದ ಬಂದ್ರೆ ಮರಿ ಆಗುತ್ತೆ ಮಗ. ನಿನ್ನೊಳಗು ಆ ಮರಿ ಹುಡ್ಕೋಬೇಕು ಮಗ. ಆ ಮರಿ ಹುಟ್ಟಿದ್ರೆ ಬಿರಿಯಾನಿ ಆಗುತ್ತೆ ಮಗ.
ಹಲೋ ಮುನ್ಸಾಮಿ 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 ಮುನ್ಸಾಮಿ, ಒಂದು ನಿಮಿಷ ಒಂದು ನಿಮಿಷ.
ಬಿರಿಯಾನಿ ಆದ್ರೆ ಒಳ್ಳೆ ಹೊಟ್ಟೆ ಊಟ ಆಗುತ್ತೆ ಮಗ.
ಅಲ್ಲ ಮುನ್ಸಾಮಿ, ಚಾಮರಾಜಪೇಟೆಗೆ ಆನೆ ಬಂದಿದ್ಯಾ? ಏನ್ ಮಾಡ್ತೀವಿ ಅಂತ ಕೇಳ್ತಾ ಇದೆಯಲ್ಲ, ದೊಡ್ಡದೊಂದು ಏಣಿ ಹಾಕೋ ಆನೆಗೆ. ಆಮೇಲೆ ಮೇಲ್ಗಡೆ ಹೋಗಿ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. 5 ನಿಮಿಷ ಬಂದೆ, 1 ನಿಮಿಷ ಬಂದೆ.
ಮಗ. ಎಲ್ಲ ಡೋವು ಮಗ. ಫೋನ್ ಇಲ್ಲ ಅಂದ್ರೂ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಿದ್ದಾರೆ. ಇಷ್ಟೇ ಮಗ, ನಿಮ್ಗೆ ಯಾರು ಇಷ್ಟ ಆಗ್ಲಿಲ್ಲ ಅಂದ್ರು ನಾನು ಇಷ್ಟ ಆಗ್ತೀನಿ ಮಗ. ನನ್ನ ಹೆಸರು ಗೊತ್ತಲ್ಲ, P for, ಅದಕ್ಕೆ ನನಗೆ ಓಟ್ ಹಾಕಿ ಮಗ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.